ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ ಸರಗೂರು. ಎಂದಿನಂತೆ ತಮಗೆಲ್ಲರಿಗೂ Arogyadangala ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದು ಸಿಕೆಲ್ ಸೆಲ್ ಅನಿಮಿಯಾದ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಸರಗೂರಿನ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಮುದಾಯ ಆರೋಗ್ಯ ಕಾರ್ಯಕ್ರಮದ ಯೋಜನಾ ನಿರ್ದೇಶಕರಾದ Dr Abhishek ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸಿಕೆಲ್ ಸೆಲ್ ಅನಿಮಿಯಾದ ಕುರಿತು ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ. ಸರ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್.
ಧನ್ಯವಾದಗಳು, ಎಲ್ರಿಗೂ ನಮಸ್ಕಾರ.
ಸರ್, ಮೊದಲಿಗೆ ಸಿಕೆಲ್ ಸೆಲ್ ಅನಿಮಿಯಾ ಅಂದರೆ ಏನು sir?
Okay, sickle cell anemia ಅನ್ನೋದು ಅನುವಂಶಿಕವಾಗಿ ಕೆಂಪು ರಕ್ತ ಕಣಗಳಲ್ಲಿ ಆಗುವಂತಹ, ಈಗ ಯೂಶ್ವಲಿ ಏನಾಗುತ್ತೆ, ಕೆಂಪು ರಕ್ತ ಕಣಗಳು ಈ ಬೈಕಾನ್ಕೇವ್ ಅಂದರೆ ರೌಂಡ್ ಆಕಾರಗಳಲ್ಲಿ ಇರುತ್ತೆ. ಆದರೆ ಸಿಕಲ್ ಸೆಲ್ ಡಿಸೀಸಲ್ಲಿ ಏನಾಗಿರುತ್ತೆ, ಒಂದು ಕುಡುಗೋಲು, ಅಂದರೆ ಅದಕ್ಕೇನೆ ಅದನ್ನು ಸಿಕಲ್ ಸೆಲ್ ಡಿಸೀಸ್ ಅಂತ ಕರೆಯೋದು. ಕುಡುಗೋಲು ಆಕಾರದಲ್ಲಿ ರೆಡ್ ಬ್ಲಡ್ ಸೆಲ್ಸ್ ಆಗಿರುತ್ತೆ, ಅದಕ್ಕೋಸ್ಕರ ಅದನ್ನು ಸಿಕಲ್ ಸೆಲ್ ಡಿಸೀಸ್ ಅಂತ ಹೇಳ್ತಾರೆ. ಯೂಶ್ವಲಿ ಏನಾಗುತ್ತೆ, ಸಿಕಲ್ ಸೆಲ್ ಡಿಸೀಸಲ್ಲಿ ಯಾಕೆ ಆ ಕುಡುಗೋಲು ಆಕಾರವಾಗಿ ಆಗಿರುತ್ತೆ ಅನ್ನೋದಕ್ಕೆ, ಒಂದು ಬ್ಲಡ್ ಅಂತ ಹೇಳಿದ್ರೆ ಅದರಲ್ಲಿ ರೆಡ್ ಬ್ಲಡ್ ಸೆಲ್ಸ್ ಇರುತ್ತೆ, ವೈಟ್ ಬ್ಲಡ್ ಸೆಲ್ಸು, ಪ್ಲಾಸ್ಮಾ ಅಂತ ಇರುತ್ತೆ. ಅದರಲ್ಲಿ ಕೆಂಪು ರಕ್ತ ಕಣಗಳಲ್ಲಿ ಹಿಮೋಗ್ಲೋಬಿನ್ ಅಂತ ಇರುತ್ತೆ. ಆ ಹಿಮೋಗ್ಲೋಬಿನ್ನ ಇದು ಜೀನ್ ಇರುತ್ತೆ, ಅದರಲ್ಲಿ 4 ಜೀನ್ ಅಂತ ಇರುತ್ತೆ, 2 ಆಲ್ಫಾ ಗ್ಲೋಬಿನ್ ಅಂತ ಇರುತ್ತೆ, 2 ಬೀಟಾ ಗ್ಲೋಬಿನ್ ಅಂತ. 2 ಬೀಟಾ ಗ್ಲೋಬಿನಲ್ಲಿ ಈ ಸಿಕಲ್ ಸೆಲ್ ಜೀನ್ ಅನ್ನೋದು ಮ್ಯೂಟೇಷನ್ ಆಗಿರೋದ್ರಿಂದ, ಹಿಮೋಗ್ಲೋಬಿನ್ ಅಫೆಕ್ಟ್ ಆಗಿರೋದ್ರಿಂದ ಅದೇನಾಗುತ್ತೆ, ಕೆಂಪು ರಕ್ತ ಕಣಗಳು ರೌಂಡ್ ಆಕಾರದಲ್ಲಿರೋದು ಬದಲು ಸಿಕಲ್ ಸೆಲ್ ಅಂದರೆ ಕುಡುಗೋಲು ಆಕಾರದಲ್ಲಿ ಆಗಿದ್ದು, ಅದರಿಂದ ಏನಾಗುತ್ತೆ, ಈ ಎಲ್ಲ ರಕ್ತನಾಳಗಳಲ್ಲಿ ಕೆಂಪು ರಕ್ತಕಣಗಳು ಮತ್ತು ಹಿಮೋಗ್ಲೋಬಿನ್ ಪಾಸಾಗಿ ಒಂದು ಅಂಗಾಂಗದಿಂದ ಇನ್ನೊಂದು ಅಂಗಾಂಗಗಳಿಗೆ ಆಮ್ಲಜನಕವನ್ನು ತೊಗೊಂಡು ಹೋಗ್ತಾ ಇರುತ್ತೆ. ಇದೇನಾಗುತ್ತೆ, ಕುಡುಗೋಲು ಆಕಾರದಿಂದ ಇರಬೇಕಾದ್ರೆ ಈಸಿಯಾಗಿ ಕೆಪಿಲರೀಸ್ ಅಥವಾ ಎಲ್ಲಿ ರಕ್ತನಾಳಗಳಲ್ಲಿ ಪಾಸ್ ಆಗೋದಿಲ್ಲ. ಅವಾಗ ಏನಾಗುತ್ತೆ, ಅನಿಮಿಯಾ ಆಗುವಂಥ ಚಾನ್ಸಸ್ಗಳಿರುತ್ತೆ, ಸಿಕಲ್ ಸೆಲ್ ಕ್ರೈಸಿಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಮೇಯ್ನಾಗಿ ಸಿಕಲ್ ಸೆಲ್ ಡಿಸೀಸ್ ಅಂದರೆ ರೆಡ್ ಬ್ಲಡ್ ಸೆಲ್ಸ್, ಕೆಂಪು ರಕ್ತ ಕಣಗಳು ಕುಡುಗೋಲು ಆಕಾರದಲ್ಲಿ ಆಗಿ ಬೈಕಾನ್ಕೇವ್ ಇರೋದು ಸಿಕಲ್ ಸೆಲ್ ಶೇಪ್ ಆಗಿರುತ್ತೆ.
ಮೇಯ್ನಾಗಿ ಇದು ಹಿಮೋಗ್ಲೋಬಿನ್ನ ಅಫೆಕ್ಟ್ ಮಾಡಿರುತ್ತೆ.
ಅಂದರೆ ಸಿಕೆಲ್ ಸೆಲ್ ಅನಿಮಿಯಾ ಅಂದರೆ ಏನು ಅನ್ನೋದನ್ನು ಇಷ್ಟೋ ತನಕ ತಿಳಿಸ್ಕೊಟ್ರಿ ಸರ್. ಸಿಕೆಲ್ ಸೆಲ್ ಅನಿಮಿಯಾದ ಲಕ್ಷಣಗಳೇನೇನು ಸರ್ ಆಗಿದ್ರೆ?
ಮೇಜರ್ಲಿ ಎರಡು ಥರ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಒಂದು ಮೇಜರ್ಲಿ ಅಕ್ಯೂಟ್ ಕಾಂಪ್ಲಿಕೇಶನ್ಸ್, ಅಂದರೆ ಇಮಿಡಿಯೇಟಾಗಿ ಲಕ್ಷಣಗಳು ಕಾಣಿಸ್ಕೊಳ್ಳೋದಿರುತ್ತೆ. ಇನ್ನೊಂದು ಈಗ ಡಯಾಬಿಟೀಸ್ ಹೇಗೆ ಹೇಳ್ತೀವಿ, ಹೈಪರ್ ಟೆನ್ಷನ್ ಅಂತೀವಿ, ದೀರ್ಘಾವಧಿ ಸಮಸ್ಯೆಗಳು ಕೆಲವೊಂದು ಸಮಸ್ಯೆಗಳಿವೆ. ಅದರಲ್ಲಿ ಅಕ್ಯೂಟ್ ಸಮಸ್ಯೆಗಳು ಏನಾಗ್ಬೋದು ಅಂದರೆ ವ್ಯಾಸ್ಕ್ಯುಲರ್ ಆಕ್ಸಿಡೆಂಟ್ಸ್, ಅಂದರೆ ಸ್ಟ್ರೋಕ್ ಆಗುವಂಥ ಚಾನ್ಸಸ್ ಇರುತ್ತೆ, ಚೆಸ್ಟ್ ಸಿಂಡ್ರೋಮ್ಸ್ ಅಂತ ಆಗಿರುವಂಥ ಚಾನ್ಸಸ್ ಇದೆ, ಕಿಡ್ನಿ ಸಮಸ್ಯೆ ಆಗುವಂಥ ಚಾನ್ಸಸ್ ಇರುತ್ತೆ, ಇದು body pains, severe bone pain ಆಗುವಂಥ ಚಾನ್ಸಸ್ ಇರುತ್ತೆ. ಯೂಶಲಿ ಸಿಕಲ್ ಸೆಲ್ ಇರುವಂಥ ಪೇಷೆಂಟ್ಗಳಲ್ಲಿ ಸಿವಿಯರ್ ಬಾಡಿ ಪೇಯ್ನ್ಸು ಕಾಮನ್ ಆಗಿ ಕಾಣಿಸ್ಕೊಳ್ತಾ ಇರುತ್ತೆ. ಅದರಲ್ಲಿ ಕೆಲವೊಂದು ಸಲ ಪ್ರೆಗ್ನೆನ್ಸಿ ರಿಲೇಟೆಡ್ ಸಮಸ್ಯೆಗಳು ಆಗ್ಬೋದು. ಇದು ವ್ಯಾಸ್ಕ್ಯುಲರ್ ಅಂದರೆ ಈ ರಕ್ತನಾಳಗಳಲ್ಲಿ ಇಂಥ ಸಮಸ್ಯೆಗಳು ಅಂಥದ್ದು ಇರ್ಬೋದು. ನಾನ್ ವ್ಯಾಸ್ಕ್ಯುಲರ್ ಕೆಲವೊಂದು ಆಗ್ತಾ ಇರ್ಬೋದು. ಇನ್ಫೆಕ್ಷನ್ ಯಾವಾಗ ಈ ಸಿಕಲ್ ಸೆಲ್ ಡಿಸೀಸ್ ಇದ್ದವ್ರಿಗೆ ರಿಪೀಟೆಡಾಗಿ ಇನ್ಫೆಕ್ಷನ್ಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಾದಮೇಲೆ ಅನಿಮಿಯಾ ಆಗುವಂಥದ್ದು, ಅಂದರೆ ರಕ್ತ ಕಮ್ಮಿ ಆಗುವಂಥದ್ದು ಸಮಸ್ಯೆಗಳು ಜಾಸ್ತಿ ಇರುತ್ತೆ. ಈ ಎರಡು ಥರ ಇದೆ. ಒಂದು ಸಿಮ್ಟಮ್ಸ್ ಇರ್ಬೋದು, ಕ್ರೈಸಿಸ್ ಆಗ್ಬೋದು. ಸಿಕಲ್ ಸೆಲ್ ಕ್ರೈಸಿಸ್ ಆದರೆ ಕೆಲವೊಂದು ಸಲ ತುಂಬ ಪೇಷೆಂಟ್ ಹಾಸ್ಪಿಟಲ್ ಅಡ್ಮಿಷನ್ ಆಗುವಂಥ ಚಾನ್ಸಸ್ಗಳು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ. ಕ್ರಾನಿಕ್ ಅಂದರೆ ಇದು ಇಮಿಡಿಯೇಟ್ ಆಗುವಂಥ ಲಕ್ಷಣಗಳು, ಒಂದು ಸ್ಟ್ರೋಕ್ ಆಗುವಂಥದ್ದು, ರೀನಲ್ ಸಮಸ್ಯೆಗಳಾಗುವಂಥದ್ದು, ಕಿಡ್ನಿ ಸಮಸ್ಯೆಗಳಾಗುವಂಥದ್ದು ಇರ್ಬೋದು, ಮತ್ತು ಅನಿಮಿಯಾ ಆಗುವಂಥದ್ದು, ಕ್ರಾನಿಕ್ ಆಗಿ ಹುಣ್ಣುಗಳಾಗುವಂಥದ್ದು, ಕಾಲಲ್ಲಿ ಹುಣ್ಣುಗಳಾಗಿರ್ಬೋದು, ರೆಡ್ ಕಣ್ಣಿನ ಸಮಸ್ಯೆಗಳಾಗುವಂಥದ್ದು ಇರ್ಬೋದು. ಜೊತೆಗೆ BP ಅಂದರೆ ಇದರಿಂದನೂ ಹೈಪರ್ ಟೆನ್ಷನ್ ಅಂದರೆ BP ಕಾಯಿಲೆಗೆ ಬರುವಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಹಾರ್ಟಿನ ಸಮಸ್ಯೆಗಳು ಬರುವಂಥದ್ದು ಇರುತ್ತೆ. ಎರಡು ಥರ ಇದೆ. ಒಂದು ಅಕ್ಯೂಟ್ ಕಾಂಪ್ಲಿಕೇಶನ್ಸ್ ಇರ್ಬೋದು, ಜೊತೆಗೆ ದೀರ್ಘಾವಧಿ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ.
ಅಂದರೆ ಇದು ಸಿಕೆಲ್ ಸೆಲ್ ಅನಿಮಿಯಾ ಬರೋದಕ್ಕೆ ಕಾರಣಗಳೇನೇನು ಸರ್?
ಮೇಯ್ನ್ ಕಾರಣ ಏನು ಅಂದರೆ ಆವಾಗಲೇ ಹೇಳ್ದಂಗೆ ಹಿಮೋಗ್ಲೋಬಿನನ್ನು ಇದು ಅಫೆಕ್ಟ್ ಮಾಡಿರುತ್ತೆ. ಅದನ್ನೇ ಹೇಳಿದಾಗೆ ಎರಡು ಇರುತ್ತೆ. ಈಗ ನಾರ್ಮಲಾಗಿ ಹಿಮೋಗ್ಲೋಬಿನಲ್ಲಿ ಎರಡು ಆಲ್ಫಾ ಗ್ಲಾಬುಲಿನ್ನು ಮತ್ತು ಎರಡು ಬೀಟಾ ಗ್ಲಾಬುಲಿನ್ ಇರುತ್ತೆ. ಎರಡು ಬೀಟಾ ಗ್ಲಾಬುಲಿನಲ್ಲಿ ಒಂದು ಮೂರು ಥರದ್ದು ಇದೆ. ಅದರಲ್ಲಿ ಒಂದು ಏನು ಸಿಕಲ್ ಸೆಲ್ ಡಿಸೀಸ್ ಅಂತ ಹೇಳಿದ್ರೆ ಅಂದರೆ ಎರಡು ಬೀಟಾ ಗ್ಲಾಬುಲಿನ್ ಒಂದು ಸಿಕಲ್ ಸೆಲ್ ಜೀನ್ ಇದ್ದರೆ ಅದು ಸಿಕಲ್ ಸೆಲ್ ಟ್ರೈಟ್ ಆಗುತ್ತೆ. ಅಂದರೆ ಅವರು ಇನ್ನೊಂದು ಜನ್ರೇಷನಿಗೆ ಕ್ಯಾರಿ ಮಾಡುವಂಥವ್ರು ಸಿಕಲ್ ಸೆಲ್ ಟ್ರೈಟ್ ಅಂತ. ಎರಡೂ ಗ್ಲಾಬುಲಿನ್ನು ಕೂಡ ಸಿಕಲ್ ಸೆಲ್ ಜೀನ್ ಆಗಿದ್ರೆ ಅದು ಸಿಕಲ್ ಸೆಲ್ ಡಿಸೀಸ್ ಅಂತ ಹೇಳ್ತಾರೆ. ಯೂಶ್ವಲಿ ಎರಡು ಥರ ಕಾಣಿಸ್ಕೊಳ್ಳುತ್ತೆ. ಒಬ್ಬರು ಇನ್ನೊಂದು ಜನ್ರೇಷನ್ಗೆ ಕ್ಯಾರಿ ಮಾಡುವಂಥದ್ದು ಇರ್ಬೋದು, ಜೊತೆಗೆ ಸಿಕಲ್ ಸೆಲ್ ಡಿಸೀಸ್ ಅವ್ರಿಗೂ ಇರುತ್ತೆ, ಜೊತೆಗೆ ಅವರು ನೆಕ್ಸ್ಟ್ ಜನ್ರೇಷನ್ಗೆ ಅವರು ಕ್ಯಾರಿ ಮಾಡ್ತಾರೆ. ಬಟ್ ಆದರೆ ಸಿಕಲ್ ಸೆಲ್ ಟ್ರೈಟ್ ಇದ್ದವ್ರಿಗೆ ಯಾವುದೇ ರೋಗ ಲಕ್ಷಣಗಳು ಇರೋದಿಲ್ಲ. ಆದರೆ ಸಿಕಲ್ ಸೆಲ್ ಡಿಸೀಸ್ ಇದ್ದವರು ಅವ್ರಿಗೂ ಸಮಸ್ಯೆಗಳಿರುತ್ತೆ, ಜೊತೆಗೆ ನೆಕ್ಸ್ಟ್ ಅನುವಂಶಿಕವಾಗಿ ಅವರು ಇನ್ನೊಂದು ಜನ್ರೇಷನ್ಗೆ ಕೂಡ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ. ಮೇಯ್ನಾಗಿ ಹಿಮೋಗ್ಲೋಬಿನನ್ನು ಅದರಲ್ಲಿ ಅಫೆಕ್ಟ್ ಆಗಿ ಅದು ಸಿಕಲ್ ಸೆಲ್ ಜೀನ್ ಇದ್ದರೆ, ಮ್ಯೂಟೇಷನ್ ಆಗಿ ಜೀನ್ ಇದ್ದರೆ ಅಂಥದ್ದನ್ನು ಸಿಕಲ್ ಸೆಲ್ ಡಿಸೀಸ್ ಆಗುವಂಥದ್ದು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ.
ಅಂದರೆ ಈಗ ಸಿಕೆಲ್ ಸೆಲ್ ಅನಿಮಿಯಾ ನಮಗಿದೆ ಅಂತ ಹೇಗೆ ಸರ್ ಕಂಡುಹಿಡಿಯುವಂತ?
ಎರಡು ಥರ ಇದು. ಸುಮಾರು ಈಗ ಮುಂಚೆ ಎಲ್ಲ ಏನಾಗ್ತಾಯಿತ್ತು, ಕೆಲವೊಂದು ಟೆಸ್ಟ್ಗಳಾಗ್ತಾ ಇರೋದು, ಫೆಸಿಲಿಟೀಸ್ ಇರೋದಿಲ್ಲ. ಆದರೆ ಈಗ ಗೌರ್ಮೆಂಟೇ ಕೂಡ ಈಗ ನಮ್ಮಲ್ಲಿ ಎರಡು ಥರ ಟೆಸ್ಟ್ಗಳಿದೆ. ಒಂದು ಸಾಲ್ಯುಬಿಲಿಟಿ ಟೆಸ್ಟ್ ಅಂತ ಇತ್ತು, ಅದು ಈ ಥರ ಟೆಸ್ಟ್ಗಳು ಬರೀ ಸ್ಕ್ರೀನಿಂಗ್. ಅಂದರೆ ಈಗ ಗೌರ್ಮೆಂಟ್ ಕೂಡ ಆಲ್ರೆಡಿ ಈಗ national sickle cell anaemia mission ಅಂದರೆ ಅನಿಮಿಯಾ ಅಂದರೆ ಸಿಕಲ್ ಸೆಲ್ ಮುಕ್ತ ಭಾರತ ಮಾಡಬೇಕು ಅಂತ ಆಲ್ರೆಡಿ ಸರ್ಕಾರನೂ ಯೋಜನೆ ಹಾಕ್ಕೊಂಡಿದೆ. ಅದ್ರ ಪ್ರಕಾರ ಸುಮಾರು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರ್ಬೋದು, ಉಪಕೇಂದ್ರಗಳಲ್ಲಾಗಿರ್ಬೋದು, ಎಲ್ಲ ಆಸ್ಪತ್ರೆಗಳಲ್ಲೂ ಈ ಥರ ಪರೀಕ್ಷೆಗಳಿದೆ. ಎರಡು ಥರ ಇದೆ ಸ್ಕ್ರೀನಿಂಗ್ ಟೆಸ್ಟಲ್ಲಿ. ಒಂದು ಪಾಯಿಂಟ್ ಆಫ್ ಕೇರ್ ಟೆಸ್ಟಿಂಗ್, ಹೇಗೆ ಮಲೇರಿಯಾ ಅಥವಾ ಡೆಂಗ್ಯೂ ಟೆಸ್ಟ್ಗಳನ್ನು ಒಂದು ಕಿಟ್ಟಲ್ಲಿ ಟೆಸ್ಟ್ ಪರೀಕ್ಷೆಗೆ ಮಾಡ್ತಾರೋ ಇದೇ ಥರ ಈಗ ಗೌರ್ಮೆಂಟ್ ಆಫ್ ಇಂಡಿಯಾ ಅಂದರೆ ಭಾರತ ಸರ್ಕಾರನೂ ಕೂಡ ಅದೇ ಥರ ಕಿಟ್ಟಿದೆ. ಅದರಲ್ಲೂ ಈ ಥರ ಬ್ಲಡ್ ಸ್ಯಾಂಪಲ್ನ ಅಲ್ಲಿ ಪಾಯಿಂಟ್ ಆಫ್ ಕೇರ್ ಟೆಸ್ಟ್ ಅಂದರೆ ಅಲ್ಲೇ ಪರೀಕ್ಷೆ ಮಾಡಿ ಅಲ್ಲೇ ಹೇಳುವಂಥದ್ದು ಒಂದಿದೆ. ಜೊತೆಗೆ ಸಾಲ್ಬಿಲಿಟಿ ಟೆಸ್ಟ್ ಅಂತ ಇದೆ. ಅದ್ರ ಜೊತೆಗೆ ಇದು ಸ್ಕ್ರೀನಿಂಗ್ ಟೂಲ್ ಅಂದರೆ ಇರಬಹುದು ಅನ್ನೋದು ಒಂದು ಶಂಕೆ ತೋರಿಸುತ್ತೆ. ಇದನ್ನು ಕನ್ಫರ್ಮೇಷನ್ ಹೆಂಗೆ ಮಾಡ್ಕೋಬೋದು ಅಂದರೆ ಒಂದು HPLC ಅಂತ ಹೇಳ್ತಾರೆ, ಹೈ ಪರ್ಫಾರ್ಮೆನ್ಸ್ ಲಿಕ್ವಿಡ್ ಕ್ರೊಮಟೋಗ್ರಫಿ ಅಂತ ಇದೆ. ಜೊತೆಗೆ ಕೆಪಿಲರಿ ಟೆಸ್ಟ್, ಜೆಲ್ ಎಲೆಕ್ಟ್ರೋಫೋರೆಸಿಸ್ ಮೂರಿದೆ. ಒಂದು ಸಾಮಾನ್ಯವಾಗಿ ಫಸ್ಟ್ ಮಾಡೋದು ಪರೀಕ್ಷೆ ಅಂದರೆ ಈ ಥರ ಪಾಯಿಂಟ್ ಆಫ್ ಕೇರ್ ಟೆಸ್ಟಿಂಗ್ಸ್ ಅಂದರೆ ಈ ಪ್ರೆಗ್ನೆನ್ಸಿ ಕಿಟ್ಟನ್ನು ಹೇಗೆ ಪರೀಕ್ಷೆ ಮಾಡ್ತಾರೋ ಅದೇ ಥರ ಒಂದು ಕಿಟ್ ಇದೆ, ಅಲ್ಲೇ ಪರೀಕ್ಷೆ ಮಾಡುವಂಥದ್ದು. ಅದನ್ನು ಕನ್ಫರ್ಮೇಟ್ರಿ ಅಲ್ಲೂ ಎರಡು ಲೈನ್ ಬಂದಿದೆ ಅಂತ ಕಂಟ್ರೋಲು ಮತ್ತು ಇದ್ರ ಬಂದಿದೆ ಅಂತ ಹೇಳಿದ್ರೆ ಅದನ್ನು ನೆಕ್ಸ್ಟ್ ಟೆಸ್ಟನ್ನು ಕನ್ಫರ್ಮೇಟ್ರಿ ಲ್ಯಾಬಲ್ಲಿ ಬ್ಲಡ್ಡನ್ನು ಸ್ಯಾಂಪಲ್ ತೊಗೊಂಡು ಕನ್ಫರ್ಮೇಟ್ರಿ ಪರೀಕ್ಷೆಗಳಿಗೆ ಲ್ಯಾಬ್ಗೆ ಕಳಿಸ್ಕೊಡ್ಬೇಕಾಗತ್ತೆ.
ಹೆಚ್ಚಾಗಿ ಈ ಸಮಸ್ಯೆ ಯಾರಲ್ಲಿ ಕಂಡುಬರುತ್ತೆ ಸರ್?
ಈಗ ಹೆಚ್ಚಾಗಿ ಅಂತಂದರೆ ಯೂಶ್ವಲಿ ಈಗ ಯಾಕೆ ಇದು ಭಾರತ ಸರ್ಕಾರನೂ ಕೂಡ ಟ್ರೈಬಲಲ್ಲೇ ಮಾಡ್ತಾ ಇದ್ದಾರೆ ಅಂದರೆ, ಈಗ ಟ್ರೈಬಲಲ್ಲಿ ಅಂದರೆ ಒಂದು ಸ್ಟಡಿ ಅಧ್ಯಯನ ಪ್ರಕಾರ ಏನು ಹೇಳುತ್ತೆ ಅಂದರೆ ಈ ಟ್ರೈಬಲ್ ಏರಿಯಾಗಳು ಏನಿದೆ ಮಲೇರಿಯಾಗೆ ರೋಗಗಳಿಗೆ ತುಂಬ ದಿನ ತುತ್ತಾಗಿ ಏನಾಗಿದೆ, ಆ ಬಾಡಿನೇ ಆ ಅನುವಂಶಿಕವಾಗಿ ಚೇಂಜ್ ಆಗಬೇಕಾದ್ರೆ ಆ ಸಿಕಲ್ ಸೆಲ್ ಕ್ರಾಸ್ ಆಗಿ ಜನ್ರೇಷನ್ ಟು ಜನ್ರೇಷನ್ ಅಂದರೆ ತಂದೆಯಿಂದ ಮಕ್ಕಳು ಬರುವಂಥ ಅಂದರೆ ತಂದೆ ತಾಯಿಗಳಿಂದ ಮಕ್ಕಳು ಬರುವಂಥದ್ದು ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಈ ಭಾರತ ಸರ್ಕಾರನೂ ಕೂಡ ಎಲ್ಲರಲ್ಲೂ ಕಾಣಿಸ್ಕೋಬೋದು, ಆದರೆ ಹೆಚ್ಚಾಗಿ ಈ ಥರ ಟ್ರೈಬಲ್ ಪಾಪ್ಯುಲೇಷನ್ಸಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಯಾಕೆ ಅಂದರೆ ಒಂದು ಅವರಲ್ಲಿ ಕ್ಲೋಸ್ಡ್ ಮ್ಯಾರೇಜ್ ಅಂದರೆ ಕನ್ಸಾಂಜೇನಿಯಸ್ ಮ್ಯಾರೇಜ್ ಅಂತ ಹೇಳ್ತಾರೆ. ಅಂದರೆ ಆ ರಿಲೇಷನ್ ಒಳಗಡೆ ಹತ್ರದ ರಿಲೇಷನ್ಸಲ್ಲೇ ಮದುವೆ ಆಗುವಂಥ ಚಾನ್ಸಸ್ ಇರೋದ್ರಿಂದ ಈ ಕಾಯಿಲೆಗಳು ಹೆಚ್ಚಾಗಿ ಯಾರು ಕೌಟುಂಬಿಕ ಒಳಗಡೆನೇ ಮದುವೆ ಆಗುವಂಥದ್ದು ಇರ್ಬೋದು, ಮತ್ತು ಸಿಕಲ್ ಸೆಲ್ ಡಿಸೀಸ್ ಇದ್ದವರು ಅವ್ರ ಮಕ್ಕಳು ಬರುವಂಥ ಚಾನ್ಸಸ್ ಜಾಸ್ತಿ ಇದೆ.
ವಂಶ ಪರಂಪರೆಯಾಗಿ ಬರುತ್ತೆ ಅಂತ ಹೇಳಿದ್ರಿ ಸರ್.
ಹೌದು, ವಂಶ ಇದು ಒಬ್ಬರಿಂದ ಒಬ್ರಿಗೆ ಕಚ್ಚಿದ್ರೆ ಆ ಥರದ್ದು ಯಾವುದೇ ರೀತಿ ಇರೋದಿಲ್ಲ. ಈಗ ಸೊಳ್ಳೆಗಳಿಂದ ಅಂತಲೂ ಹರಡೋದಿಲ್ಲ. ಆದರೆ ಮತ್ತು ಯಾವುದೋ ಪಿನ್ ಅಂದರೆ ಈಗ ಇನ್ಫೆಕ್ಷನ್ ಡಿಸೀಸ್ ಹೇಗಾಗುತ್ತೆ ಅದಾಗೋದಿಲ್ಲ. ಆದರೆ ಇದು ಜೆನೆಟಿಕ್ ಡಿಸಾರ್ಡರ್ಸ್ ಅಂದರೆ ಒಂದು ಅನುವಂಶಿಕವಾಗಿ ಬರುವಂಥ ಚಾನ್ಸಸ್ ಇದೆ. ಇದರಲ್ಲಿ ಎಷ್ಟು ಪರ್ಸೆಂಟ್ ಈಗ ಯಾರಲ್ಲಿ ಪ್ರಕರಣಗಳಿದ್ದರೆ ಯಾರಿಗೆ ಹೆಚ್ಚು ಎಷ್ಟಾಗಿ ಬರುತ್ತೆ ಅನ್ನೋದಕ್ಕೆ ಒಂದು ಸಿಂಪಲ್ ಅಂದರೆ ಎರಡು ಅಂದರೆ ಈ ಕ್ಯಾಲ್ಕುಲೇಟಿವ್ ಇದೆ. ಈಗ ಇನ್ ಕೇಸ್ ಇಬ್ಬರು ತಂದೆ ತಾಯಿನೂ ಇಬ್ಬರೂ ಕೂಡ ನಾನು ಹೇಳಿದಾಗೆ ಎರಡು ಬೀಟಾ ಗ್ಲೋಬಿನಲ್ಲಿ ಸಿಕಲ್ ಸೆಲ್ ಜೀನ್ ಇದ್ದು ಸಿಕಲ್ ಸೆಲ್ ಡಿಸೀಸ್ ಆಗಿದ್ದರೆ ಅವ್ರ ಮಕ್ಕಳಿಗೆ 100% ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಆದರೆ ಇನ್ನೊಂದು ಪ್ರಕರಣ ಏನಿರ್ಬೋದು, ಸಿಕಲ್ ಸೆಲ್ ಟ್ರೇಟ್ ಅಂದರೆ ಅವರು ಬರೀ ಕೆರಿಯರ್ ಅಂದರೆ ಅವ್ರಿಗೆ ಏನೂ ಸಿಮ್ಟಮ್ಸ್ ಇರೋದಿಲ್ಲ, ಬಟ್ ಅದರ ನೆಕ್ಸ್ಟ್ ಜನ್ರೇಷನ್ ಕ್ಯಾರಿ ಮಾಡುವಂಥದ್ದು ಇರ್ಬೋದು.
ಒಬ್ಬರು ಸಿಕಲ್ ಸೆಲ್ ಟ್ರೈಟ್ ಆಗಿದ್ದು ಇನ್ನೊಬ್ಬರು ಸಿಕಲ್ ಸೆಲ್ ಡಿಸೀಸ್ ಆಗಿದ್ದರೆ 50% ಅವರ ಮಕ್ಕಳಿಗೆ ಬರುವಂಥ ಚಾನ್ಸಸ್ ಇದೆ. ಇನ್ನೂ 50% ಅಂದರೆ 4 ಜನ ಮಕ್ಕಳಾದರೆ ಇಬ್ಬರು ಸಿಕಲ್ ಸೆಲ್ ಡಿಸೀಸ್ ಇರೋರು ಇರ್ತಾರೆ, ಇನ್ನಿಬ್ಬರು ಸಿಕಲ್ ಸೆಲ್ ಟ್ರೈಟ್ ಆಗಿರುವಂಥ ಪ್ರಕರಣಗಳಿದೆ. ಈಗ ಗಂಡ ನಾರ್ಮಲ್ ಆಗಿದ್ದು ಸಿಕಲ್ ಸೆಲ್ ಜೀನ್ ಇಲ್ಲದೇ ಇದ್ದು ಸಿಕಲ್ ಸೆಲ್ ಡಿಸೀಸ್ ಇದ್ದವರು, ಹೆಂಡತಿ ಸಿಕಲ್ ಸೆಲ್ ಡಿಸೀಸ್ ಆಗಿದ್ದರೆ 100% ಎಲ್ಲರೂ ಕ್ಯಾರಿಯರ್ಸ್ ಆಗುವಂಥ ಚಾನ್ಸಸ್ ಇದೆ. ಉಲ್ಟಾನೂ ಆಗ್ಬೋದು, ಗಂಡ ನಾರ್ಮಲ್ ಇದ್ದು ಹೆಂಡತಿ ಸಿಕಲ್ ಸೆಲ್ ಡಿಸೀಸ್ ಆಗಿದ್ರು ಕೂಡ 100% ಎಲ್ಲರೂ ಸಿಕಲ್ ಸೆಲ್ ಟ್ರೈಟ್ ಅಂದರೆ ನೆಕ್ಸ್ಟ್ ಜನ್ರೇಷನ್ಗೆ ಅವರು ಕ್ಯಾರಿ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲ, ಇಬ್ಬರು ಸಿಕಲ್ ಸೆಲ್ ಟ್ರೈಟ್ ಆಗಿದ್ದರೆ, ಇನ್ ಕೇಸ್ ತಂದೆನೂ ಸಿಕಲ್ ಸೆಲ್ ಟ್ರೈಟು ತಾಯಿನೂ ಸಿಕಲ್ ಸೆಲ್ ಟ್ರೈಟ್ ಆಗಿದ್ದರೆ 25% ನಾರ್ಮಲ್ ಆಗ್ಬೋದು, 50% ಕ್ಯಾರಿಯರ್ಸ್ ಆಗ್ಬೋದು, 25% ಸಿಕಲ್ ಸೆಲ್ ಡಿಸೀಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಮೇಜರ್ಲಿ ಇಬ್ಬರು ತಂದೆ ತಾಯಿಗಳು ಸಿಕಲ್ ಸೆಲ್ ಡಿಸೀಸ್ ಆಗಿದ್ದರೆ 100% ಮಕ್ಕಳಿಗೂ ಸಿಕಲ್ ಸೆಲ್ ಕಾಯಿಲೆ ಬರುವಂಥದ್ದಿದೆ. ಅದೇ ಥರ ಒಬ್ಬರು ಸಿಕಲ್ ಸೆಲ್ ಟ್ರೈಟ್ ಇನ್ನೊಬ್ಬರು ಸಿಕಲ್ ಸೆಲ್ ಕ್ಯಾರಿಯರ್ ಇದ್ದರೆ, ನಾರ್ಮಲ್ ಇದ್ದರೆ 50% ಬರುವಂಥದ್ದು ಇರುತ್ತೆ, 50% ಕ್ಯಾರಿಯರ್ ಆಗುವಂಥ ಚಾನ್ಸ್. ಈ ಥರ ಲಕ್ಷಣಗಳಿವೆ.
ಅಂದರೆ ಇವಾಗ ಇದೇ ತಂದೆ ತಾಯಿಗೆ ಸಿಕೆಲ್ ಸೆಲ್ ಅನಿಮಿಯಾ ಅಂತಂತ ಗೊತ್ತಾದ ಮೇಲೆ ಮಗುಗೆ ಗರ್ಭದಲ್ಲಿರಬೇಕಾದ್ರೆ ಚಿಕಿತ್ಸೆಗಳು ಈ ಥರದ್ದಿಲ್ವಾ?
ಆ ಥರ ಚಿಕಿತ್ಸೆಗಳು ಈಗ ಯಾವುದೂ ಸದ್ಯಕ್ಕಿಲ್ಲ. ಬಟ್ ಯೂಶ್ವಲಿ ಈಗೇನಾಗಿದೆ ಅಂದರೆ ಸಿಕಲ್ ಸೆಲ್ ಡಿಸೀಸ್ ಇದ್ದವರಿಗೆ ಟ್ರೀಟ್ಮೆಂಟ್ಗಳಿದೆ. ಅಂದರೆ ಮೇಜರ್ಲಿ ಎರಡು ಥರ ಇದೆ. ಈ ಗರ್ಭಕೋಶದಲ್ಲಿ ಇದ್ದಾಗಲೇ ಪರೀಕ್ಷೆ ಮಾಡಿ ಅವರಿಗೆ ಸಿಕಲ್ ಸೆಲ್ ಡಿಸೀಸ್ ಇದ್ದರೆ ಗೊತ್ತಾಗೋದು. ಆ ಪರೀಕ್ಷೆಗಳು ನಮ್ಮಲ್ಲಿ ಭಾರತದಲ್ಲಿ ಇಲ್ಲ ಇನ್ನೂ. ನಮಗೆ ಆ ಥರ ಇನ್ನೂ ಟ್ರಯಲ್ ಆ್ಯಂಡ್ ಎರರ್ ಬೇಸಿಸಲ್ಲಿದೆ. ಮಗು ಹುಟ್ಟಿದ ಮೇಲಿಂದ ನಮ್ಮಲ್ಲಿ ನ್ಯೂ ಬಾರ್ನ್ ಸ್ಕ್ರೀನಿಂಗ್ ಅಥವಾ ಅಂದರೆ ಹುಟ್ಟಿದ ತಕ್ಷಣವೇ ಪರೀಕ್ಷೆ ಮಾಡುವಂಥದ್ದಿದೆ. ಅದಕ್ಕೋಸ್ಕರನೇ ಈಗ ನೀವು ಏನೇ ಇದ್ದರೂ ತಂದೆ ತಾಯಿಗಳಲ್ಲಿ ಸಿಕಲ್ ಸೆಲ್ ಡಿಸೀಸ್ ಇದೆ ಅಂದರೆ 100% ಮಕ್ಕಳು ಬರೋ ಅಂಥದ್ದು ಚಾನ್ಸಸ್ ಇರೋದ್ರಿಂದ ಚಿಕಿತ್ಸೆ ಅನ್ನೋದಕ್ಕಿಂತ ಅವರು ಮಕ್ಕಳನ್ನ ಮಾಡ್ಕೊಳ್ಳೋದು ತುಂಬ ರಿಸ್ಕಿ ಅಂತ ಹೇಳ್ಬೋದು. ಅದಕ್ಕೆ
ಅಂದರೆ ಈಗ ಸಿಕೆಲ್ ಸೆಲ್ ಅನಿಮಿಯಾ ಬರೋದ್ರಿಂದ ಆಗುವಂಥ ತೊಂದರೆಗಳೇನೇನು ಸರ್?
ಆವಾಗಲೇ ಹೇಳ್ದಂಗೆ ಒಂದು, ಈಗ ನೆಕ್ಸ್ಟ್ ಜನ್ರೇಷನ್ಗೆ ಇವರು ಕ್ಯಾರಿ ಮಾಡುವಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಆವಾಗಲೇ ಹೇಳ್ದಂಗೆ ಅಕ್ಯೂಟ್ ಕಾಂಪ್ಲಿಕೇಶನ್ಸ್ಗಳಾಗ್ಬೋದು, ಕ್ರಾನಿಕ್ ಕಾಂಪ್ಲಿಕೇಶನ್ಸ್, ಸಿವಿಯರ್ ಅನಿಮಿಯಾ ಆಗುವಂಥದ್ದು ಇರ್ಬೋದು, ಕೆಲವೊಂದು ಸಲ ಸ್ಟ್ರೋಕ್ ಆಗುವಂಥ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ರಿಪೀಟೆಡಾಗಿ ಹಾಸ್ಪಿಟಲೈಸೇಷನ್ ಅಂದರೆ ಆಸ್ಪತ್ರೆಗೆ ಬರಬೇಕಾಗತ್ತೆ, ಅಡ್ಮಿಷನ್ಸ್ ಆಗ್ತಾ ಇರ್ತಾರೆ, ರಿಪೀಟೆಡ್ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಇದಕ್ಕೆ ಸಾಮಾನ್ಯವಾಗಿ ಏನು ಹೇಳ್ತಾರೆ ಅಂದರೆ ಸಿಕಲ್ ಸೆಲ್ ಅನ್ನೋದಕ್ಕೆ ಟ್ರೀಟ್ಮೆಂಟ್ಗಳು ಕಮ್ಮಿ ಇದೆ, ಆದರೆ ಅದರಿಂದ ಕಾಂಪ್ಲಿಕೇಶನ್ಸ್ ಆದ್ರೇ ತುಂಬ ಸಮಸ್ಯೆಗಳಾಗೋದು. ಈಗ ಕೆಲವೊಂದು ಈಗ ಹಾಡಿಗಳಲ್ಲಿ ಈಗ ನಮ್ಮ ವಿವೇಕಾನಂದ ಆಸ್ಪತ್ರೆಗಳಲ್ಲಿ ತುಂಬ ಸಿಕಲ್ ಸೆಲ್ ಡಿಸೀಸ್ ಇರೋವಂಥ ಪ್ರಕರಣಗಳಿವೆ. ಅವರು ಎಷ್ಟೋ ಒಂದು ವರ್ಷಗಳಿಂದ ರೆಗ್ಯುಲರಾಗಿ ಈಗ BP sugar ಮಾತ್ರೆಗಳು ಹೇಗೆ ತಗೊಳ್ತೀರೋ ಅದೇ ರೀತಿ ಮೆಡಿಸಿನ್ಸನ್ನ ರೆಗ್ಯುಲರಾಗಿ ತಗೊಳ್ತಾ ಹೋಗ್ಬೇಕಾಗತ್ತೆ.
ಅಂದರೆ ಯಾವ ರೀತಿ ನೋವನ್ನು ಉಂಟು ಮಾಡುತ್ತೆ ಸರ್ ಇದೊಂದು ಸಿಕೆಲ್ ಸೆಲ್ ಅನಿಮಿಯಾ?
ಒಂದು ಸಿವಿಯರ್ ಪೇಯ್ನ್ ಇರುತ್ತೆ. ಅದನ್ನೇ ಹೇಳಿದಾಗಲೇ ತುಂಬ ಸಿವಿಯರ್ ಬಾಡಿ ಪೇನ್ಸ್, ಹೇಗೆ ಈಗ ನಮಗೆ ಜ್ವರ ಅಥವಾ ಮಲೇರಿಯಾ ಈ ಥರ ಚಿಕನ್ ಗುನ್ಯಾ ಆ ಥರದ್ದು ಪೇಯ್ನ್, ಈಗ ಸೊಳ್ಳೆಯಿಂದ ಹರಡಿದಾಗ ಏನು ಸಮಸ್ಯೆಗಳಾಗಿರುತ್ತೋ ಅದೇ ರೀತಿ ಸಿವಿಯರ್ ಪೇಯ್ನ್ ಬಾಡಿಯಲ್ಲಿರುತ್ತೆ. ಜೊತೆಗೆ ಸುಸ್ತಾಗುವಂಥದ್ದು, ತುಂಬ ಸುಸ್ತು ಅಂತ ಇರ್ತಾರೆ. ಕೆಲವೊಂದು ಸಲ ಬೇಗ ಇನ್ಫೆಕ್ಷನ್ಸ್ ಆಗುವಂಥದ್ದು ಇರುತ್ತೆ. ಬೇಗ ಹಾಸ್ಪಿಟ್ಲಿಗೆ ಅಡ್ಮಿಷನ್ಸ್ ಈ ಥರ ಪ್ರಕರಣಗಳಲ್ಲಿ ಜಾಸ್ತಿ ಇರುತ್ತೆ.
ಅಂದರೆ ಯಾವ ಅಂಗಗಳಿಗೆ ತೊಂದರೆ ಬೇಗನೆ ಎಫೆಕ್ಟ್ ಆಗುತ್ತೆ ಸರ್?
ಎಲ್ಲ ಅಂಗಗಳಿಗೂ ಸಮಸ್ಯೆ ಆಗುತ್ತೆ. ಆವಾಗಲೇ ಹೇಳ್ದಂಗೆ ಹಿಮೋಗ್ಲೋಬಿನ್ ಇಡೀ ಎಲ್ಲ ಅಂಗಾಂಗಗಳಿಗೂ ಆಕ್ಸಿಜನ್ನ ತಗೊಂಡು ಹೋಗ್ತಾ ಇರುತ್ತೆ. ಅದೇ ರಕ್ತ ಕಣಗಳಿಗೆ ಸಮಸ್ಯೆ ಆದಾಗಿಂದ ಎಲ್ಲ ಬಾಡಿ ಪಾರ್ಟ್ಸ್ಗೂ ರೀನಲ್ ಸಮಸ್ಯೆನೂ ಆಗುತ್ತೆ, ಕಾರ್ಡಿಯಾಕ್ ಸಮಸ್ಯೆಗಳೂ ಆಗುತ್ತೆ, ಜೊತೆಗೆ ಲಿವರ್ಗೂ ಸಮಸ್ಯೆ, ಎಲ್ಲ ಅಂಗಾಂಗಗಳಿಗೂ ಇದು ಕಾಂಪ್ಲಿಕೇಟ್ ಮಾಡುತ್ತೆ. ಇದು ಮಲ್ಟಿ ಆರ್ಗನ್ಗೆ ಸಮಸ್ಯೆ ಮಾಡುವಂಥದ್ದು ಇದು.
ಸಿಕೆಲ್ ಸೆಲ್ ಅನಿಮಿಯಾ ಚಿಕಿತ್ಸೆ ಮತ್ತು ಪರಿಹಾರಗಳನ್ನ ತಿಳಿಸೋದಾದರೆ ಸರ್?
ಸಿಕಲ್ ಸೆಲ್ ಡಿಸೀಸ್ ಅಂತ ಹೇಳಿದ್ರೆ ಯೂಶಲಿ ಏನಾಗುತ್ತೆ, ಯಾವಾಗಲೂ ಟ್ರೀಟ್ಮೆಂಟ್ ಅನ್ನೋದಕ್ಕಿಂತ ನಮ್ಮ ಹತ್ರ ಸಿಕಲ್ ಸೆಲ್ ಟ್ರೈಟ್ ಇದೆಯೋ ಡಿಸೀಸ್ ಇದೆಯೋ ಅನ್ನೋದು ನಮ್ಮಲ್ಲಿ ಎಷ್ಟೊಂದು ಜನಕ್ಕೆ ಪರೀಕ್ಷೆನೇ ಆಗಿರೋದಿಲ್ಲ. ಈಗ ಭಾರತ ಸರ್ಕಾರದ ಪ್ರಕಾರ ನೀವು ಲೆಕ್ಕ ನೋಡಿದ್ರು ಈಗ ನಮ್ಮಲ್ಲಿ 8.6% ಅಂದರೆ ಅಷ್ಟು ಪ್ರಿವಿಲೆನ್ಸ್ ಇದೆ, ಅಂದರೆ ಸಿಕಲ್ ಸೆಲ್ ಡಿಸೀಸ್ ಇದೆ ಅನ್ನೋದು ಪ್ರಕರಣಗಳಿದೆ. ಅದರಲ್ಲೂ ST community ಅಂತ ಅವರು ಅಂದರೆ ಟ್ರೈಬಲ್ನೂ ಕೂಡ ಒಂದು ST ಕಮ್ಯುನಿಟಿಯಲ್ಲಿ ಸೇರಿಸಿರೋದ್ರಿಂದ ಈ ಪಾಪ್ಯುಲೇಷನಲ್ಲಿ ಜಾಸ್ತಿ ಇದೆ ಅಂತಿದೆ ಎಲ್ರಿಗೂ ಅಂತ ಇದೆ. ಅದಕ್ಕೋಸ್ಕರ ಈಗ ಸಾಮಾನ್ಯವಾಗಿ ನೀವೀಗ ಸಿಕಲ್ ಸೆಲ್ಗೆ ಟ್ರೀಟ್ಮೆಂಟ್ ಅಂತ ಬಂದರೆ ಎರಡು ಥರ ಇದೆ. ಒಂದು ಪ್ರೊಫೈಲಾಕ್ಟಿಕ್ ಮ್ಯಾನೇಜ್ಮೆಂಟು, ಒಂದು ಪ್ರಿವೆಂಟಿವ್ ಮ್ಯಾನೇಜ್ಮೆಂಟು, ಒಂದು ಟ್ರೀಟ್ಮೆಂಟ್ ಇರ್ಬೋದು. ಈಗ ಪ್ರೊಫೈಲಾಕ್ಸಿಸ್, ಈಗ ರೆಗ್ಯುಲರಾಗಿ ನಾವು BP ಶುಗರ್ಗೆ ಮೆಟ್ಫಾರ್ಮಿನ್ ಹೇಗೆ ತೊಗೊಳ್ತೀವೋ ಅದಕ್ಕೆ ಈ ಥರ ಸಿಕಲ್ ಸೆಲ್ ಡಿಸೀಸ್ ಇದ್ದರು ಹೈಡ್ರಾಕ್ಸಿ ಯೂರಿಯಾ ಅಂತ ಒಂದು ಮಾತ್ರೆಗಳಿದೆ. ಅದನ್ನು ರೆಗ್ಯುಲರಾಗಿ ಈಗ ಆನ್ ಡೋಸೇಜ್ ಅಂದರೆ ಪ್ರಿಸ್ಕ್ರಿಪ್ಷನ್ ಹೇಗೆ ಕೊಟ್ಟಿರ್ತಾರೆ, ಎಷ್ಟು ಗ್ರಾಮ್ ಮಿಲಿಗ್ರಾಮ್ ತೊಗೋಬೇಕಾಗುತ್ತೋ, ಯೂಶ್ವಲಿ ಏನು ಮಾಡ್ತಾರೆ 10 to 15 milligram per kg ಅಂತ ಪರ್ ಡೇ ಅಂತ ವೆಯ್ಟನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದೇ ರೀತಿ ಅವರು ಯಾವಾಗಲೂ ಈ ಟ್ರೀಟ್ಮೆಂಟನ್ನು ತಗೊಳ್ತಾ ಹೋಗ್ಬೇಕಾಗತ್ತೆ. ಎವ್ರಿ 2 months ಒಂದು ಸಲ ಬ್ಲಡ್ ಪರೀಕ್ಷೆಗಳು, ರಕ್ತ ಎಷ್ಟಿದೆ ಅನ್ನೋದು ತಗೋಬೇಕಾಗತ್ತೆ. ಯೂಶ್ವಲಿ ಏನಾಗ್ತಾ ಇರುತ್ತೆ ಅಂದರೆ ರಕ್ತ ಯೂಶ್ವಲಿ 6, 5 ಅಂದರೆ ನಾರ್ಮಲ್ ಯೂಶ್ವಲಿ 11 ಗ್ರಾಮ್ ಇರಬೇಕು. 6ಕ್ಕಿಂತ ಸಿವಿಯರ್ ಅನಿಮಿಯಾ ಆಗುವಂಥ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಅಂದರೆ ರಕ್ತ ಹಾಕ್ಸ್ಕೋತಾ ಇರಬೇಕಾಗತ್ತೆ. ಹೈಡ್ರಾಕ್ಸಿಯೂರಿಯಾ ಒಂದಿರ್ಬೋದು, ಜೊತೆಗೆ ರಕ್ತ ಕಟ್ಸ್ಕೊಳ್ಳೋದಂಥದ್ದು ಇರ್ಬೋದು, ಜೊತೆಗೆ ಇದರಿಂದ ಅವಾಗ ಹೇಳೋದ್ನಲ್ಲ ಕಾಂಪ್ಲಿಕೇಟ್ ಆಗಿರ್ಬೋದು, ಇದರಿಂದ ಸ್ಟ್ರೋಕ್ ಆಗಿರುವಂಥದ್ದು ಅದಕ್ಕೆ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಇದರಿಂದ ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಅದಕ್ಕೆ ಕಿಡ್ನಿ ಸಮಸ್ಯೆಗೆ ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ. ಮೇಜರ್ಲಿ ಸಿಕಲ್ ಸೆಲ್ ಅನ್ನೋ ಇದಕ್ಕೆ ಟ್ರೀಟ್ಮೆಂಟ್ ಇರೋದು ಒಂದು ಹೈಡ್ರಾಕ್ಸಿಯೂರಿಯಾ, ಅದು ಒಂದೇ ಸದ್ಯಕ್ಕಿರೋ ನಮ್ಮಲ್ಲಿ ಚಿಕಿತ್ಸೆ. ಅದರಿಂದ ಆಗಿರೋ ಸಮಸ್ಯೆಗಳಿಗೆ ಅದಕ್ಕೆ ಆದಂಥ ಸಿಸ್ಟಮಿಕ್ ಕಾಂಪ್ಲಿಕೇಟೆಡ್ಗೆ ಅದಕ್ಕೆ ಆದ ಟ್ರೀಟ್ಮೆಂಟ್ಗಳನ್ನು ಸಪ್ರೇಟಾಗಿ ತೊಗೋಬೇಕಾಗತ್ತೆ.
ಅಂದರೆ ಹಂತ ಹಂತವಾಗಿ ಇದು ಆರೋಗ್ಯ ಕ್ಷೀಣಿಸ್ತಾ ಬರುತ್ತಾ ಹೇಗೆ ಸರ್?
ಕ್ಷೀಣಿಸ್ತಾ ಬರುತ್ತೆ. ಯಾಕೆಂದರೆ ಸಿಕಲ್ ಸೆಲ್ ಡಿಸೀಸ್ ಹೋಗ್ತಾ ಹೋಗ್ತಾ ಕಾಂಪ್ಲಿಕೇಟ್ ಆಗುತ್ತೆ ಹೊರತು ಅದನ್ನೇ ಪ್ರಿವೆಂಟಿವ್ ಆಸ್ಪೆಕ್ಟ್ ಅನ್ನೋದು ತುಂಬ ಕಮ್ಮಿ ಇದೆ. ಈಗ ನಮ್ಮಲ್ಲಿ ಅಂಥ ಎಫೆಕ್ಟಿವ್ ಟ್ರೀಟ್ಮೆಂಟ್ ಅನ್ನೋದಕ್ಕಿಂತ ಸಾಮಾನ್ಯವಾಗಿ ಈ ಮೆಡಿಸಿನ್ಸಿಂದ ಈಗ ಹೈಡ್ರಾಕ್ಸಿಯೂರಿಯಾ ರೆಗ್ಯುಲರಾಗಿ ತೊಗೊಳೋದ್ರಿಂದನೂ ಬೇರೆ ಸಮಸ್ಯೆಗಳು, ಅಂಗಾಂಗಗಳ ಸಮಸ್ಯೆಗಳಾಗುವಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ.
ಎಲ್ಲೆಲ್ಲಿ ಈ ಒಂದು ಚಿಕಿತ್ಸೆ ಲಭ್ಯ ಇರುತ್ತೆ ಸರ್?
ಸಾಮಾನ್ಯವಾಗಿ ಈಗ ಗೌರ್ಮೆಂಟ್ ಆಫ್ ಇಂಡಿಯಾನು ಈಗ ಏನು ಮಾಡ್ತಾ ಇದೆ ಅಂದರೆ ಎಲ್ರಿಗೂ ಪರೀಕ್ಷೆ ಮಾಡಿಸ್ಕೊಂಡಿಲ್ಲ. ಅದಕ್ಕೆ ಪರೀಕ್ಷೆ ಮಾಡಿಸ್ಕೊಂಡ್ರೆ ಎಷ್ಟು ನಮ್ಮಲ್ಲಿ ದೇಶದಲ್ಲಿ ಬರ್ಡನ್ ಇದೆ ಅನ್ನೋದು ತಿಳ್ಕೊಳ್ಳೋಕ್ಕೋಸ್ಕರ ಈ ಮಿಷನ್ನ ಲಾಂಚ್ ಮಾಡಿದೆ.
ಎಲ್ಲರೂ ಇದನ್ನು ಫಸ್ಟು ಪರೀಕ್ಷೆ ಮಾಡಿಸ್ಕೋಬೇಕು. ಈಗ ಏನಾಗ್ತಿದೆ ಅಂದರೆ, ಯಾವುದೋ ಕಾಯಿಲೆಗೆ ಅಂತ ಬಂದಿರ್ತಾರೆ, ಇದು ಒಂದು ಪರೀಕ್ಷೆ ಮಾಡಿದಾಗ ಸಿಕಲ್ ಸೆಲ್ ಅನ್ನೋದು ಗೊತ್ತಾಗ್ತಾ ಇದೆ. ಫಸ್ಟು ನಾವು ಎಲ್ಲರೂ ಪರೀಕ್ಷೆ ಮಾಡಿಸ್ಕೊಂಡು, ಅಂದರೆ ಸಿಕಲ್ ಸೆಲ್ ಇದೆಯೋ ಅಥವಾ ನಾವು ಟ್ರೈಟ್ ಆಗಿದೆಯೋ, ಕ್ಯಾರಿಯರ್ ಆಗಿದೆಯೋ, ಅಥವಾ ನಾವು ಡಿಸೀಸ್ ಇದೆಯೋ ಅಥವಾ ಏನಾದರೂ ಸಮಸ್ಯೆಗಳಿದೆಯಾ ಅಂತ ತಿಳ್ಕೊಳ್ಳೋಕ್ಕೆ ಫಸ್ಟು ಪರೀಕ್ಷೆ ಮಾಡಿಸ್ಕೊಂಡು ಬಂದವರಿಗೆ ಎಲ್ಲ ಥರದ್ದು ಎಲ್ಲ ಕಡೆಯೂ ಪರೀಕ್ಷೆಗಳಲ್ಲಿ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಥವಾ PHCಗಳಲ್ಲಿ ಅಥವಾ CHCಗಳಲ್ಲಿ, ಅಂದರೆ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅಥವಾ ಎಲ್ಲ ಆಸ್ಪತ್ರೆಗಳಲ್ಲೂ ಸಿಕಲ್ ಸೆಲ್ ಡಿಸೀಸ್ಗೆ ಚಿಕಿತ್ಸೆ ಸೌಲಭ್ಯಗಳಿದೆ.
ಅಂದರೆ ಬರೀ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮಾತ್ರನಾ?
ಸರ್ಕಾರಿ ಆಸ್ಪತ್ರೆಗಳಂತಲ್ಲ, ಎಲ್ಲ ಪ್ರೈವೇಟ್ ಆಸ್ಪತ್ರೆಗಳಲ್ಲೂ ಚಿಕಿತ್ಸೆ ಸೌಲಭ್ಯ ಇದೆ.
ಇದಕ್ಕೆ ಜೀವನ ಪೂರ್ತಿ ಚಿಕಿತ್ಸೆ ಪಡ್ಕೊಳ್ಬೇಕಾಗುತ್ತೆ ಸರ್?
ಸೇಮ್ ಈಗ ಹೇಗೆ ಹೈಪರ್ ಟೆನ್ಷನ್, ಡಯಾಬಿಟೀಸ್ ಅಂತ ಕಾಯಿಲೆಗಳಿದೆಯೋ ಅದೇ ರೀತಿ ಜೀವನ ಪರ್ಯಂತ ನಾವು ಕೆಲವೊಂದು ಟ್ಯಾಬ್ಲೆಟ್ಸ್ಗಳನ್ನು, ಈಗ ಹೈಡ್ರಾಕ್ಸಿಯೂರಿಯಾ ಅಂತ ಮಾತ್ರೆಗಳನ್ನು ರೆಗ್ಯುಲರಾಗಿ ತಗೋಬೇಕಾಗಿರುತ್ತೆ.
ಅಂದರೆ ಈ ಸಮಸ್ಯೆಯಿಂದ ಜೀವಕ್ಕೆ ಏನಾದರೂ ಕುತ್ತು ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ?
ಚಾನ್ಸಸ್ ಜಾಸ್ತಿ. ಸಿಕಲ್ ಸೆಲ್ ಡಿಸೀಸ್ ಇದ್ದವರಲ್ಲಿ ಈ ಥರ ಕಾಂಪ್ಲಿಕೇಶನ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸಾಮಾನ್ಯವಾಗಿ ರೆಗ್ಯುಲರಾಗಿ ಈ ಥರ ಟ್ಯಾಬ್ಲೆಟ್ಸ್ಗಳನ್ನ ತಗೊಳ್ತಾ ಹೋದರೆ ಕ್ರೈಸಿಸ್, ಅಂದರೆ ಸಿಕಲ್ ಸೆಲ್ ಕ್ರೈಸಿಸ್ ಅನ್ನೋದನ್ನು ಅವಾಯ್ಡ್ ಮಾಡ್ಕೋಬೋದು. ಯೂಶ್ವಲಿ ಸಣ್ಣ ಪುಟ್ಟ ಬ್ಯಾಕ್ ಪೇನ್ಸ್ ಆಗುವಂಥದ್ದು, ಅಂದರೆ ಬೋನ್ ಪೇನ್ ಆಗುವಂಥದ್ದು, ಇನ್ಫೆಕ್ಷನ್ಸ್ ಆಗುವಂಥದ್ದು ಇದ್ದೇ ಇರುತ್ತೆ. ಈ ಸಾಮಾನ್ಯವಾಗಿ ಹೇಗೆ ಸಿಕಲ್ ಸೆಲ್ ಡಿಸೀಸ್ ಇಲ್ಲದೇ ಇದ್ದವರು ಹೇಗಿರ್ತಾರೋ ಅದೇ ರೀತಿ ಜೀವನ ನಡೆಸಲಿಕ್ಕಾಗೋದಿಲ್ಲ. ಆದರೆ ಸ್ವಲ್ಪ ಈ ಥರ ಇನ್ಫೆಕ್ಷನ್ಸ್ ಆಗುವಂಥದ್ದು, ಅಂದರೆ ಈ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತ ಹೇಳ್ತಾರೆ, ಅದು ಸ್ವಲ್ಪ ಕ್ಷೀಣಿಸ್ತಾ ಹೋಗುತ್ತೆ ಸಿಕಲ್ ಸೆಲ್ ಡಿಸೀಸ್ ಇದ್ದವರಲ್ಲಿ.
ಅಂದರೆ ಒಟ್ಟು ನಾರ್ಮಲ್ ಆಗಂತೂ
ಜೀವನ ನಾರ್ಮಲ್ ಆಗಿ ಹೇಗೆ ಬದುಕ್ತಾ ಇರ್ತಾರೋ ಅದಕ್ಕಿಂತ ಸ್ವಲ್ಪ ಕಾಂಪ್ಲಿಕೇಟ್ ಇದ್ದೇ ಇರುತ್ತೆ.
ಅಂದರೆ ಈ ಮಾತಾಡ್ತಾ ಹೇಳಿದ್ರಿ ಸರ್, ಬುಡಕಟ್ಟು ಸಮುದಾಯದಲ್ಲಿ ಯಾಕೆ ಒಂದು ಸಿಕೆಲ್ ಸೆಲ್ ಅನಿಮಿಯಾ ಹೆಚ್ಚಾಗಿ ಕಂಡು ಬರ್ತಾ ಇದೆ?
ಅದೇ, ಇದು ಕೆಲವೊಂದು ಥಿಯರಿ ಏನು ಹೇಳುತ್ತೆ ಅಂದರೆ, ಈಗ ಕೆಲವೊಂದು ಸ್ಟಡಿ ರಿವೀಲ್ ಮಾಡಿರೋ ಪ್ರಕಾರ ಈ ಬುಡಕಟ್ಟು ಜನಾಂಗದಲ್ಲಿ ಈಗ ಸಾಮಾನ್ಯವಾಗಿ ಇವ್ರು ಏನು ಮಾಡ್ತಾರೆ, ಫಾರೆಸ್ಟ್ ಅಲ್ಲಿ ಜೀವನ ಮಾಡ್ತಿರ್ತಾರೆ. ಅಲ್ಲಿ ಮಲೇರಿಯಾ ಪ್ರಕರಣಗಳು ಜಾಸ್ತಿ ಆಗಿ, ಅಂದರೆ ಆಗಿ ಆಗಿ ಬಾಡಿನೇ ಅದನ್ನು ಟ್ರಾನ್ಸ್ಫಾರ್ಮ್, ಅಂದರೆ ಈಗ ಅದನ್ನು ಹೇಳ್ತಾರೆ ಜನ್ರೇಷನ್ ಟು ಜನ್ರೇಷನ್ ಚೇಂಜ್ ಆಗಬೇಕಾದ್ರೆ ಬಾಡಿ ಅಡಾಪ್ಟ್ ಆಗಬೇಕಿರುತ್ತೆ. ಅದಕ್ಕೋಸ್ಕರ ಏನಾಗಿರುತ್ತೆ, ಆ ರೆಡ್ ಬ್ಲಡ್ ಸೆಲ್ಸ್ಗಳು ಅದನ್ನು ಸಿಕಲ್ ಸೆಲ್ ಶೇಪ್ ತೊಗೊಂಡು ಅದನ್ನು ಟ್ರಾನ್ಸ್ಫಾರ್ಮ್ ಆಗಿರುತ್ತೆ. ಅದರಿಂದ ಬಂದಿರಬಹುದು ಅನ್ನೋದು ಒಂದು ಈಗ ಗೊತ್ತಾಗಿರುವಂಥದ್ದು. ಬಟ್ ಇನ್ನೂ ಅದಕ್ಕೆ ಸೈಂಟಿಫಿಕ್ ಪ್ರೂಫ್ ಇಲ್ಲ. ಅಂದರೆ ಹೇಗೆ ಸಿಕಲ್ ಸೆಲ್ ಡಿಸೀಸ್ ಬಂದಿರ್ಬೋದು ಅನ್ನೋದಕ್ಕೆ ಇನ್ನೂ ಸ್ಟಡೀಸ್ ನಡೀತಾನೆ ಇದೆ. ಬಟ್ ಇದು ಒಂದು ಸ್ಟಡಿ ಪ್ರಕಾರ ಈ ಥರನೂ ಆಗಿರಬಹುದು ಅನ್ನೋದು ಒಂದು ಶಂಕೆ ಇದೆ.
ಸಿಕೆಲ್ ಸೆಲ್ ಬಂದಾಗಿದೆ, ಮತ್ತು ಚಿಕಿತ್ಸೆ ಏನು, ಪರಿಹಾರ ಏನು ಅನ್ನೋದೆಲ್ಲ ಹೇಳಿದ್ರಿ ಸರ್. ಬರ್ದಿರೋ ಥರ ತಡೆಗಟ್ಟಲು ಮುಂಜಾಗ್ರತೆ ಕ್ರಮಗಳನ್ನ ತಿಳಿಸ್ಬೋದಾ ಸರ್?
ಈಗ ಆಲ್ರೆಡಿ ನಾನು ಹೇಳ್ದಂಗೆ ಸಿಕಲ್ ಸೆಲ್ ಡಿಸೀಸ್ ಅನ್ನೋದು ಈಗ ತಂದೆ ತಾಯಿಗಳು ಅನುವಂಶಿಕವಾಗಿ ಬರುವಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ನಾನು ಹೇಳ್ತಾ ಇರಬೇಕಾದ್ರೆ 50% ಬರುತ್ತೆ, 100% ಬರುತ್ತೆ ಅಂತ ಹೇಳ್ತಾ ಇದ್ದೆ. ಸಾಮಾನ್ಯವಾಗಿ ಈಗ ಎರಡು ಥರ ಇದೆ. ಈಗ ತಂದೆ ತಾಯಿಗಳು ಇಬ್ಬರು ಸಿಕಲ್ ಸೆಲ್ ಡಿಸೀಸ್ ಇದ್ದು ಕೂಡ ಮಕ್ಕಳು ಬರುವಂಥ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಿದೆ. ಈಗ ಮದುವೆ ಆಗೋಕ್ಕಿಂತ ಮುಂಚೆನೇ ನಾವು ಒಂದು ಸಲ ನಮ್ಮ ಸಿಕಲ್ ಸೆಲ್ ಸ್ಟೇಟಸನ್ನು ಪರೀಕ್ಷೆ ಮಾಡಿಸ್ಕೊಂಡು, ಇನ್ ಕೇಸ್ ಈಗ ಕೌನ್ಸಿಲಿಂಗ್ ಅಂತ ಹೇಳ್ತಾರೆ, ಇದರಲ್ಲಿ ಮೇಜರ್ಲಿ ಬರೋದು ಕೌನ್ಸಿಲಿಂಗ್. ಫಸ್ಟು ತಂದೆ ತಾಯಿಗಳಲ್ಲಿ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ. ಪರೀಕ್ಷೆ ಮಾಡಿಸ್ಕೊಂಡು ಇನ್ ಕೇಸ್ ಇಬ್ಬರು ಸಿಕಲ್ ಸೆಲ್ ಡಿಸೀಸ್ ಇದ್ದರೆ 100% ಬರುತ್ತೆ. ಸಿಕಲ್ ಸೆಲ್ ಟ್ರೈಟ್ ಇದು ನಾರ್ಮಲ್ ಇದ್ದರೂ 25% ಬರೋಂಥ ಚಾನ್ಸಸ್ ಇರುತ್ತೆ. ಇದು ತಂದೆ ತಾಯಿಗಳಿಂದ ಹರಡುವಂಥದ್ದೇ ಆಗಿರೋದ್ರಿಂದ ಸಾಮಾನ್ಯವಾಗಿ ಇಬ್ಬರು ಸಿಕಲ್ ಸೆಲ್ ಡಿಸೀಸ್ ಇಲ್ಲದೇ ಇರೋರು ಮದುವೆ ಆದರೆ ಈ ಥರ ರೋಗಗಳು ಕಮ್ಮಿ ಆಗುತ್ತೆ. ಸಿಕಲ್ ಸೆಲ್ ಟ್ರೈಟ್ ಇದ್ದು ಸಿಕಲ್ ಸೆಲ್ ಡಿಸೀಸ್ ಇದ್ದರೂ ಬರುವಂಥದ್ದೇ. ಅದಕ್ಕೋಸ್ಕರ ಈ ಥರ ಸಿಕಲ್ ಸೆಲ್ ಸ್ಟೇಟಸ್ ಇದ್ದವರು ಮದುವೆ ಆಗದೇನೆ ಇದ್ದರೆ ನೆಕ್ಸ್ಟ್ ಜನ್ರೇಷನ್ಗೆ ಬರುವಂಥದ್ದು ಅವಾಯ್ಡ್ ಆಗುತ್ತೆ. ಸಾಮಾನ್ಯ ಬಂದ ಮೇಲೆ ಟ್ರೀಟ್ಮೆಂಟ್ ಸೌಲಭ್ಯಗಳಿದೆ. ಅದು ಬರೋಕ್ಕಿಂತ ಅವಾಯ್ಡ್ ಮಾಡಬೇಕು ಅಂದರೆ ಅವರಿಬ್ಬರು ಅಂದರೆ ಗಂಡ ಹೆಂಡತಿ ತಂದೆ ತಾಯಿಗಳಲ್ಲಿ ಈ ಥರ ಸಿಕಲ್ ಸೆಲ್ ಜೀನ್ ಇಲ್ಲದೆ ಹೋದರೆ ನೆಕ್ಸ್ಟ್ ಜನ್ರೇಷನ್ಗೆ ಹರಡುವಂಥದ್ದಲ್ಲ ಇದು.
ಸೊ ಸಿಕೆಲ್ ಸೆಲ್ ಅನಿಮಿಯಾ ನಿಯಂತ್ರಣ ಮಾಡಲು ಸಮುದಾಯದ ಪಾತ್ರ ಹೇಗಿರಬೇಕಾಗುತ್ತೆ ಸರ್?
ಒಂದು ಸಮುದಾಯದ ಪಾತ್ರ ಅಂತ ಹೇಳಿದಾಗಲೇ ಈಗ ಆಲ್ರೆಡಿ ನಾನು ಪ್ರತಿ ಸಲ ಹೇಳ್ತಾ ಇದ್ದೆ, ಭಾರತ ಸರ್ಕಾರ ಇದಕ್ಕೆ ಮಿಷನ್ನ ಲಾಂಚ್ ಮಾಡಿದೆ 2047ಕ್ಕೆ. ಅನಿಮಿಯಾ ಅಂದರೆ ಸಿಕಲ್ ಸೆಲ್ ಎಲಿಮಿನೇಷನ್ ಮಾಡಬೇಕು ಅಂತ ಹೊರಟಿದೆ. ಸಿಕಲ್ ಸೆಲ್ ಅನಿಮಿಯಾ ಎಲಿಮಿನೇಷನ್ ಮಾಡಬೇಕಂದ್ರೆ ಫಸ್ಟು ನನಗೆ ನಾನು ಪರೀಕ್ಷೆ ಮಾಡಿಸ್ಕೋಬೇಕು, ನನ್ನಲ್ಲಿ ಸಿಕಲ್ ಸೆಲ್ ಇದೆಯಾ, ಜೀನ್ ಇದೆಯಾ ಇಲ್ವಾ, ಇದೆ ಅಂದರೆ ನೆಕ್ಸ್ಟ್ ನಾನು ನನ್ನ ಜನ್ರೇಷನ್ಗೆ ಇದನ್ನು ಕೊಡಬೇಕಾ ಇಲ್ವಾ ಅನ್ನೋದಕ್ಕೆ ನಾವು ಫಸ್ಟ್ ಪರೀಕ್ಷೆ ಮಾಡಿಸ್ಕೊಂಡು ನಮ್ಮಲ್ಲಿ ಇಲ್ಲ ಇದೆ ಅಂತ ಗೊತ್ತಾದರೆ ಅವರನ್ನು ಮತ್ತೆ ವೈಫ್ ಅಂದರೆ ನಾವು ಮದುವೆ ಆಗೋರಲ್ಲಿ ಒಂದು ಸಲ ಸ್ಟೇಟಸ್ ಕಂಡಿಡ್ಕೊಂಡು ಅವರನ್ನು ಅವ್ರು ಮದುವೆ ಆಗದೆ ಇರೋದು ಇದ್ದಿದ್ದರೆ ನಾವು ಅದನ್ನು ನೆಕ್ಸ್ಟ್ ಜನ್ರೇಷನ್ಗೆ ಅವಾಯ್ಡ್ ಮಾಡಬೇಕು. ಮೊದಲನೇದಾಗಿ ನಾನು ಎಲ್ಲರ ಹತ್ರನೂ ಕೇಳ್ಕೊಳ್ಳೋದೇನು ಅಂದರೆ, ಎಲ್ಲರೂ ಒಂದು ಸಲ ಸಿಕಲ್ ಸೆಲ್ ಪರೀಕ್ಷೆಗೊಳಗಾಗಿ, ಇದು ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತವಾಗಿ ಗೌರ್ಮೆಂಟು ಪರೀಕ್ಷೆಗಳನ್ನ ಮಾಡ್ತಾ ಇದೆ. ಒಂದು ಸಲ ಪರೀಕ್ಷೆ ಮಾಡಿಸ್ಕೊಂಡು ಆ ಥರದ್ದು ಈಗ ನೆಕ್ಸ್ಟ್ ನಿಮ್ಮ ಮಕ್ಕಳಿಗೆ ಮದುವೆ ಆಗಬೇಕಾದ್ರೆ ನೀವು ಯೂಶ್ವಲಿ ಏನು ಮಾಡ್ತೀರಿ, ಅವ್ರ ಹತ್ರ ಆಸ್ತಿ ಎಷ್ಟಿದೆಯೋ ಏನು ಅಂತ ಪರೀಕ್ಷೆಗಳು ಮಾಡಿಸ್ಕೊತಾ ಇರ್ತೀರಿ. ಈ ಥರ ಒಂದು ಅನುವಂಶಿಕವಾಗಿ ಕಾಯಿಲೆಗಳು ಇದೆಯಾ ಸಿಕಲ್ ಸೆಲ್ ಅನ್ನೋದು ಒಂದು ಪರೀಕ್ಷೆ ಮಾಡಿಕೊಂಡು ಅವ್ರಿಗೆ ಮದುವೆನೇ ಅವಾಯ್ಡ್ ಮಾಡಿ ಸಿಕಲ್ ಸೆಲ್ ಅದನ್ನು ತಡಿಬೇಕು ಅಂತ ಹೇಳ್ಕೊಳ್ತೀನಿ.
ಸಿಕೆಲ್ ಸೆಲ್ ಅನಿಮಿಯಾ ಹರಡೋದನ್ನು ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆ ಏನು ಸರ್?
ಇದು ಎಲ್ರಿಗೂ ಒಂದು ಈಗ ಅನುವಂಶಿಕವಾಗಿ ಸಮಸ್ಯೆಗಳೇನಾರು ಇತ್ತು ಅಂದರೆ ಪರೀಕ್ಷೆ ಮಾಡಿಸ್ಕೊಳ್ಳೋಕ್ಕೆ ತುಂಬ ಜನ ಹೆದರುತ್ತಾರೆ. ಇದು ಒಂದು ಜನ್ರೇಷನ್ ಟು ಜನ್ರೇಷನ್ ಹರಡುವಂಥದ್ದು, ಇದು ಯಾವುದೇ ರೀತಿ ಪಾಪಕರ್ಮಗಳಿಂದ ಬರುವಂಥದ್ದಲ್ಲ. ಒಂದು ಸಲ ನಾವು ಸರ್ಕಾರದ ಸೌಲಭ್ಯಗಳ ಜೊತೆಗೆ ಈ ಥರ ನಾವು ಯಾವುದಾದ್ರೂ ರೇಡಿಯೋ ಕಾರ್ಯಕ್ರಮಗಳಲ್ಲಿ, TV ಕಾರ್ಯಕ್ರಮಗಳಲ್ಲಿ ಅನುವಂಶಿಕ ಕಾಯಿಲೆಗಳು ಬಂದಾಗ ಇದನ್ನು ನಾವು ಅವಾಯ್ಡ್ ಮಾಡೋಕ್ಕಂತೂ ಆಗೋದಿಲ್ಲ. ಆದರೆ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ನಾವು ನಮ್ಮ ಸ್ಟೇಟಸನ್ನು ತಿಳ್ಕೊಬೇಕು. ಅದು ತಿಳ್ಕೊಬೇಕು ಅಂದರೆ ನೀವು ಪರೀಕ್ಷೆಗೊಳಗಾಗಬೇಕು. ಪರೀಕ್ಷೆ ತುಂಬ ಸುಲಭ ಇದೆ. ಅದು ಪಾಯಿಂಟ್ ಆಫ್ ಕೇರ್ ಟೆಸ್ಟಿಂಗ್ ಹೇಗೆ ನೀವು ಗ್ಲೂಕೋಸ್ ಟೆಸ್ಟನ್ನು ಮಾಡ್ತೀರೋ ಅದೇ ರೀತಿ ಪರೀಕ್ಷೆಗಳನ್ನ ಮಾಡ್ತಾರೆ. ಇದರಲ್ಲಿ ಯಾವುದೇ ರೀತಿ ಹಿಂಜರಿಕೆ ಬೇಡ. ಪರೀಕ್ಷೆಗಳನ್ನ ಮಾಡಿಸ್ಕೊಂಡು ನಮ್ಮಲ್ಲಿ ಸಿಕಲ್ ಸೆಲ್ ಟೆಸ್ಟ್ ಇದೆಯಾ ಅಂತ ತಿಳ್ಕೊಂಡ್ರೆ ನೆಕ್ಸ್ಟ್ ಜನ್ರೇಷನ್ ನಾವು ಅವಾಯ್ಡ್ ಮಾಡಬೇಕು.
ಸೊ Janadhwani ಕೇಳುಗರಿಗೆ ಒಳ್ಳೆ ಸಲಹೆಯನ್ನು ನೀಡಿದ್ರಿ ಸರ್. ಭಾಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು Arogyadangala ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಿಕೆಲ್ ಸೆಲ್ ಅನಿಮಿಯಾ ಅಥವಾ ಕುಡುಗೋಲು ಕಣ ರೋಗದ ಕುರಿತು ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
Thank you.
ಕೇಳುಗರೆ, ಇದುವರೆಗೂ Arogyadangala ಕಾರ್ಯಕ್ರಮದಲ್ಲಿ ಸಿಕೆಲ್ ಸೆಲ್ ಅನಿಮಿಯಾ ಅಥವಾ ಕುಡುಗೋಲು ಕಣ ರೋಗದ ಕುರಿತು ಮಾಹಿತಿಯನ್ನು ನೀಡಿದವರು ಸರಗೂರಿನ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಸಮುದಾಯ ಆರೋಗ್ಯ ಕಾರ್ಯಕ್ರಮದ ಯೋಜನಾ ನಿರ್ದೇಶಕರಾದ Dr Abhishek ರವರು. ಇದು ಇವತ್ತಿನ Arogyadangala ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.